ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our YouTube channel Usha lifestyle. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಇವತ್ತು ಮಂಗಳವಾರದ ಲಾಗ್ ರೀ ಇದು. ಮಂಗಳವಾರ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮುಗೀತ್ರಿ. ಪೂಜೆ ಎಲ್ಲನೂ ಮುಗಿಸ್ಕೊಂಬಂದು ಇವಾಗ ಅಡುಗೆ ಮನೆಗೆ ಬಂದು ನೋಡಿರಿ. ಒಂದು ಗ್ಲಾಸ್ ಬಿಸಿನೀರನ್ನು ಕುಡಿತೀನಿ ರೀ. ನೈಟೇ ಪಾತ್ರೆ ಎಲ್ಲನೂ ತೊಳೆದು ಗ್ಯಾಸ್ ಕಟ್ಟಿ ಎಲ್ಲನೂ ಕ್ಲೀನಾಗಿ ಒರೆಸಿ ನೀಟಾಗಿ ಮಾಡಿ ಕ್ಲೀನ್ ಮಾಡಿ ಮಲಗೋದ್ರಿ. ಬೆಳಗ್ಗೆ ಬೇಗ ಬೆಳಗ್ಗೆ ಎದ್ದ ತಕ್ಷಣ ಅದೆಲ್ಲ ಕೆಲಸ ಒಂದು ಟೈಮ್ ಒಂದು ಗಂಟೆ ಆಗುತ್ತಲ್ಲ ರೀ. ಹಾಗಾಗಿ ಇವಾಗ ಪಡ್ ಮಾಡ್ಬೇಕಂತಂದು ಟೀ ಎಲ್ಲನೂ ಕುಡಿದೀವಿ ರೀ. ಟೀ ಎಲ್ಲನೂ ಕುಡಿದ್ಬಿಟ್ಟು ಇವಾಗ ನಾನು ಕೊಬ್ಬರಿನ ತುರಿತಾ ಇದ್ದೀನಿ ರೀ. ಮೆಣ್ಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಅದೇ ಪ್ಲೇಟಲ್ಲಿ ಕೊಬ್ಬರಿನ ತುರಿಯತ್ತೀನಿ ರೀ. ಕೊಬ್ಬರಿ ಎಲ್ಲನೂ ತುರ್ಕೊಂಡೆ ರೀ. ಇವಾಗ ಸ್ವಲ್ಪ ಶೇಂಗಾದ ಕಾಳನ್ನು ಚಟ್ನಿಗೆ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟ್. ಹಾಗಾಗಿ ಶೇಂಗಾನ ಹುರಿದು ಸೈಡಿಗೆ ಇಟ್ಟಿದ್ದೀನಿ ರೀ. ಅವು ಆರು ಆರಿದ ಮೇಲೆ ಸಿಪ್ಪೆ ಎಲ್ಲ ಬಿಡಿಸಿ ಆಮೇಲೆ ಚಟ್ನಿಗೆ ಹಾಕ್ಬೇಕಂತ. ಇಲ್ಲ ಪಡ್ಡಿಗೆ ನಾನು ಸ್ವಲ್ಪ ಉಪ್ಪು, ಅಜ್ವಾಯಿನ ಮತ್ತು ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ ರೀ. ನಿನ್ನೆ ನೈಟು ರುಬ್ಬಿ ಇಟ್ಟಿದ್ನಿ ರೀ ಹಿಟ್ಟು ಪಡ್ಡಿಗೆ ಅಂತಂದು, ಬೆಳಗ್ಗೆ ಮಾಡಿದ್ರೆ ಆಯಿತು ಅಂತಂದು. ಈ ಕಡೆಗೆ ಅದನ್ನೆಲ್ಲನೂ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡಿ ಇಟ್ಟರೆ ಚೆನ್ನಾಗಿ ಬರುತ್ತೆ ರೀ ಹಿಟ್ಟೆಲ್ಲನೂ. ಒಂದು ಹತ್ತು ನಿಮಿಷ ಕಲಸಿ ಇಡ್ಬೇಕು ರೀ ಮುಂಚೆನೇ ಸೋಡಾ ಪುಡಿ, ಜೀರಿಗೆ, ಅಜ್ವಾಯಿನ ಎಲ್ಲನೂ. ಹಾಗಾಗಿ ನಾನು ಚಟ್ನಿ ಮಾಡೋಕ್ಕಿಂತ ಮುಂಚೆನೇ ಉಪ್ಪೆಲ್ಲನೂ ಹಾಕಿ ನೀಟಾಗಿ ಕಲಸಿ ಅದನ್ನು ಎತ್ತಿ ಇಟ್ಟೇನಿ ರೀ ಆ ಕಡೆಗೆ. ಈ ಕಡೆಗೆ ಚಟ್ನಿಗೆ ಕೊತ್ತಂಬರಿ ಸೊಪ್ಪನ್ನು ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇಲ್ಲಿ ನೋಡಿರಿ, ಶೇಂಗಾನೆಲ್ಲನೂ ಕ್ಲೀನಾಗಿ ಸೊಪ್ಪೇನ ಬಿಡಿಸಿ ಕ್ಲೀನ್ ಮಾಡಿಕೊಂಡು ತಂದಿದ್ದೀನಿ ರೀ. ಇಲ್ಲೇ ಕೊಬ್ಬರಿ, ಶೇಂಗಾ, ಸ ಆಮೇಲೆ ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ತೀನಿ ನೋಡಿರಿ ನಾವು ಚಟ್ನಿಗೆ. ಕೊಬ್ಬರಿ ಅಷ್ಟೇನ ಹಾಕಿದ್ರೆ ಅಷ್ಟೊಂದು ಟೇಸ್ಟಾಗಿ ಬರಂಗಿಲ್ಲ ರೀ ಚಟ್ನಿ. ಹಾಗಾಗಿ ನಾನು ಇಲ್ಲೇ ಶೇಂಗಾನ ಅದ್ರ ಜೊತೆ ಒಂದು ಸ್ವಲ್ಪ ಹಾಕ್ ಹಾಕಾಕತ್ತೀನಿ ರೀ. ಪುಟಾಣಿನ ಹಾಕ್ಕೊಂತಾರೆ ರೀ. ನಾನು ಇಲ್ಲೇ ಪುಟಾಣಿ ಜಾಸ್ತಿ ನಾವು ಏನು ಅಷ್ಟೊಂದು ಯೂಸ್ ಮಾಡಲ್ಲ ರೀ. ಯಾವಾಗಾದರೂ ಜಾಸ್ತಿ ಶೇಂಗಾ ಆಮೇಲೆ ಹಸಿ ಕೊಬ್ಬರಿನ ಜಾಸ್ತಿನ ಹಾಕೋದ್ರಿ. ಇಲ್ಲೇ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂಚೂರು ಹುಣಸೆಹಣ್ಣು, ಆಮೇಲೆ ಕ ಶೇಂಗಾ ಕಾಳು, ಆಮೇಲೆ ಕೊಬ್ಬರಿ ತುರಿ ಇಷ್ಟು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸಿ ಜಾರಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ಉಪ್ಪು ಸ್ವಲ್ಪ ಸಕ್ಕರೆ ರೀ ಟೇಸ್ಟಿಗೆ. ಸಕ್ಕರೆ ಹಾಕಿದ್ರೆ ಟೇಸ್ಟ್ ಬರುತ್ತೆ ರೀ ಚಟ್ನಿ. ಹಾಗಾಗಿ ಹುಣಸೆಹಣ್ಣು ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಸಕ್ಕರೆನ ಹಾಕಿದ್ರೆ ಟೇಸ್ಟ್ ಬರುತ್ತೆ ರೀ. ಹಾಗಾಗಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿರ್ತೀವಲ್ಲ, ಸ್ವಲ್ಪ ಉಪ್ಪು ಸಕ್ಕರೆನ ಹಾಕಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಒಗ್ಗರಣೆ ಕೊಟ್ಟನೆ ರೀ ಈ ಕಡೆ ಸೈಡಿಗೆ. ಕೊಟ್ಬಿಟ್ಟು ಇಲ್ಲೇ ಪಡ್ಡಿ ಹಂಚು ಇಡಾತೀನಿ ರೀ. ಬೆಳಗ್ಗೆ ಅಂತೂ ಎಷ್ಟು ಟೈಮ್ ಓಡುತ್ತಂತಂದ್ರೆ ಹೇಳೋಕ್ಕಾಗಲ್ಲ ರೀ. ಒಂಬತ್ತುವರೆ ಅಂತಲೇ ಬೇಗ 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 ಕೆಲಸ ಮುಗಿಸ್ಕೋಬೇಕ್ರಿ. ಒಂಬತ್ತುವರೆಗೆ ನಮ್ಮ ವೈಷ್ಣವಿನೂ ಎದ್ದಿದ್ದಾಳೆ ರೀ. ಈ ಕಡೆಗೆ ಅವಳಿಗೂ ಬೇಗ ಬೇಗ ಸ್ನಾನ ಎಲ್ಲ ಮುಗೀತ್ರಿ. ಅವಳನ್ನೂ ರೆಡಿ ಮಾಡಿಟ್ಟು ಬಂದೆ. ಈ ಕಡೆಗೆ ಪಡ್ಡಿ ಮಾಡತ್ತೀನಿ ರೀ ಇವಾಗ.
ಹಂಚೆಲ್ಲನೂ ಕಾಯ್ದಿದೆ ರೀ, ಪಡ್ಡಿನ ಹಂಚು ಇದು. ಇದ್ರದ್ದು ನೋಡಿರಿ, ಇದು ಈ ಥರ ಮಣ್ಣಿನೂ ಇರ್ತಾವೆ ರೀ, ನಮ್ಮದಿದು ಕಬ್ಬಣ ಇತ್ತಲ್ಲ ರೀ, ಆ ಥರ ಪಡ್ಡಿನ ಹಂಚು ತುಂಬ ಚೆನ್ನಾಗಿ ಬರ್ತಾವೆ ರೀ ಕಬ್ಬಿಣ ಹಂಚಲ್ಲಿ ಪಡ್ಡಂತೂ. ಹಾಗಾಗಿ ಇಲ್ಲೇ ಇವಾಗ ಎಣ್ಣೆ ಎಲ್ಲನೂ ಕಾಯ್ತು ರೀ, ಪಡ್ಡನ್ನು ಹಿಟ್ಟು ಹಾಕಿದ್ದೀನಿ ರೀ. ಇವಾಗ ಹಾಕಿಬಿಟ್ಟು ಅಲ್ಲಿ ನಮ್ಮ ಮಾಮರು ವೈಷ್ಣವಿ ಚಾರುನ ಅವ್ರನ್ನೂ ಸ್ನಾನ ಮಾಡಿಸಿದ್ದಾರೆ. ನಾನು ಬಟ್ಟೆ ಹಾಕಿಬಿಟ್ಟು ಅವ್ಳನ್ನ ಸ್ಕೂಲಿಗೆ ರೆಡಿ ಮಾಡಿ ಬಂದೆ ರೀ. ಇವಾಗ ಪಡ್ಡು ಹಾಕಿಕೊಟ್ಟು ಅವರಿಗೆ ತಿಂಡಿ ಬೇಗ ಬೇಗ ತಿನ್ನಿಸಿ ಅವರಿಗೆ ಸ್ಕೂಲಿಗೆ ಬಾಕ್ಸ್ ಎಲ್ಲನೂ ಕಟ್ಟಬೇಕ್ರಿ. ಈ ಕಡೆಗೆ ಪಡ್ಡು ಹಾಕ್ತಾ ಹಾಕ್ತಾ ನಾನು ವೈಷ್ಣವಿ ಬ್ಯಾಗನ್ನು ರೆಡಿ ಮಾಡ್ತಾಯಿದ್ನಿ ರೀ. ಹಾಗೆ ರೀ ಬೆಳಗ್ಗೆ ಬಂದ ತಕ್ಷಣ ಮಾಡಿದ ತಕ್ಷಣ ಚೂರು ಮೇಲೆ ಮೇಲೆ ಮೇಲೆಯಿಂದ ಕೆಲಸ ಇರ್ತಾವೆ ರೀ ಹತ್ತು ಗಂಟೆವರೆಗೂ. ಆಮೇಲೆ ಹತ್ತು ಗಂಟೆ ಮೇಲೆ ಕೆಲಸ ಇರೋದಿಲ್ಲ ನೋಡಿರಿ. ಮುಂಜಾನೆ ಮಾತ್ರ ಎಲ್ರಿಗೂ ಬಿಜಿ ಟೈಮ್ ಅಂತ ಅನ್ಸುತ್ತೆ ರೀ. ಸ್ಕೂಲ್ಗೆ ಹೋಗ್ತಿರ್ತಾರೆ, ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ಮನೆಯಲ್ಲೂ ಬೆಳಗ್ಗೆ ಮಾತ್ರ ತುಂಬ ಕೆಲಸ ಇರ್ತಾವೆ ನೋಡಿರಿ. ಇಲ್ಲೇ ನಮ್ಮ ತಿ ಮಾಡ್ತಾ ಮಾಡ್ತಾ ಕಡೆಗೆ ಎಲ್ರಿಗೂ ತಿಂಡಿ ಹಾಕ್ಕೊಡತ್ತೀನಿ ರೀ. ನಮ್ಮ ಮಾಮರು ಅವರು ಡ್ಯೂಟಿಗೆ ಹೋಗ್ತಾರೆ ರೀ, ಅವರು ರೆಡಿಯಾಗಿ ಬಂದಿದ್ದಾರೆ ಇವಾಗ. ಇಬ್ಬರಿಗೂ, ನಮ್ಮ ವೈಷ್ಣವಿಗೂ ಅವರಿಗೂ ಚಾರುಗೂ ಪಡ್ಡು ಹಾಕಿ ನೋಡ್ರಿ. ಇಲ್ಲೇ ನಾನು ಸ್ವಲ್ಪ ಮೆ ಪಡ್ಡಿನ ಹಿಟ್ಟಿಗೆ ಸ್ವಲ್ಪ ಅಕ್ಕಿ, ಆಮೇಲೆ ಸ್ವಲ್ಪ ಮೆಂತ್ಯ, ಕಡಲೆಬೇಳೆ, ಆಮೇಲೆ ಕಡಲೆಬೇಳೆ, ಮೆಂತ್ಯ, ಉದ್ದಿನಬೇಳೆ, ಅಕ್ಕಿ ಇಷ್ಟು ನೆನೆಸಿಟ್ಟಿರ್ತೀನಿ ರೀ. ಮಿಕ್ಸಿಗೆ ಹಾಕಬೇಕಾದ್ರೆ ಸ್ವಲ್ಪ ನೆನೆಸಿ ಇಟ್ಟಿರೋ ಅಕ್ಕಿ ಅವಲಕ್ಕಿನ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ ಒಂದು ಬೌಲಷ್ಟು. ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ ರೀ ಪಡ್ಡಾತು ದೋಸೆ ಆಯ್ತು. ನಾನು ಪಡ್ಡಿಗೆ, ದೋಸೆಗೆ, ಇಡ್ಲಿಗೂ ಸ್ವಲ್ಪ ಅವಲಕ್ಕಿನ ಮಿಕ್ಸಿ ಹಾಕಬೇಕಾದ್ರೆ ನೆನೆಸಿ ತೊಳೆದು ನೆನೆಸಿ ಹಾಕ್ಕೊಂಡಿರ್ತೀನಿ ರೀ ಮಿಕ್ಸಿ ಜಾರ್ ಒಳಗಡೆ. ಇವಾಗ ನೋಡಿರಿ, ಅವಳಿಗೆ ಸೊ ಹಣ್ಣು ಇತ್ತು ರೀ ಇವತ್ತು ದಾಳಂಬ್ರೆ ಹಣ್ಣು ಸ್ನ್ಯಾಕ್ಸಿಗೆ. ಹಾಗಾಗಿ ದಾಳಂಬ್ರೆ ಹಣ್ಣನ್ನು ಸುಲಿದ್ಬಿಟ್ಟು ಪಡ್ಡು ಚಟ್ನಿನ ಅವಳಿಗೆ ಇಟ್ಟು ಇವತ್ತು ಲಂಚ್ ಬಾಕ್ಸಿಗೆ ರೆಡಿ ಆಯ್ತು ರೀ. ಆಮೇಲೆ ಬಾಟ್ಲಿಯನ್ನು ತುಂಬಿಟ್ಟಿದ್ದೀನಿ ರೀ. ಎಲ್ಲನೂ ರೆಡಿ ಆಯ್ತು ರೀ. ಅವಳು ರೆಡಿ ಆದ್ಲು. ಒಂಬತ್ತುವರೆ ಹಾಗೆ ಬಿಡ್ತೀರಿ ಟೈಮ್ ಅಂತೂ. ಅವಳಿಗೆ ಇವಾಗ ಸ್ಕೂಲಿಗೆ ಕಳ್ಸೋಕೆ ಹೋಗ್ತಾ ಇದ್ದೀನಿ ರೀ. ಹೊರಗಡೆ ಒಂಬತ್ತುವರೆಗೆ ಬಸ್ ಬರ್ತ್ರಿ ಕರೆಕ್ಟಾಗಿ. ಹಂಗಾಗಿ ಇವಾಗ ಕಳಿಸ್ತಾ ಇದ್ದೀನಿ ರೀ ಸ್ಕೂಲಿಗೆ. ಅವ್ರದ್ದು ಒಂಬತ್ತುವರೆ ಆಯ್ತು ರೀ. ನಮ್ಮ ಅಮ್ಮರು ಡ್ಯೂಟಿಗೆ ಹೋಗ್ತಾ ಇದ್ದಾರೆ ನೋಡಿರಿ. ಅವ್ರದ್ದು ಕಾಲೇಜಲ್ಲಿ ಇವತ್ತು ಸೆಂಡ್ ಆಫ್ ಇತ್ತಂತ್ರಿ, ಹಾಗಾಗಿ ಬೇಗ ಬೇಗ ಅವರು ಹೋಗ್ತಾ ಇದ್ದಾರೆ ಇವತ್ತು. ಅವರು ಒಂಬತ್ತುವರೆ ಮೇಲೆ ಹತ್ತು ಗಂಟೆ ಒಂಬತ್ತುವರೆ ಮೇಲೆ ಹೋಗೋದ್ರಿ ಅವರು. ಇವತ್ತು ಬೇಗ ಹೋಗ್ತಾ ಇದ್ದಾರೆ ರೀ. ಸೆಂಡ್ ಆಫ್ ಇದೆ ಇಲ್ರಿ ಕಾಲೇಜಲ್ಲಿ.
ಹಾಗಾಗಿ ಬೇಗ ಹೋಗ್ತಾ ಇದ್ದಾರೆ ರೀ ಅವರು. ಮಧ್ಯಾಹ್ನ ಅವ್ರದ್ದು ಫಂಕ್ಷನ್ ಇದೆ ಅಲ್ರಿ, ಊಟ ಅಲ್ಲೇ ಇದೆ ಅಂತ ಮಧ್ಯಾಹ್ನ ಬರಲ್ಲ ಅಂತಂದು ಹೇಳ್ತಾ ಇದ್ದಾರೆ ರೀ. ಇವತ್ತು ಅವರು ಹೋದ್ರಿ. ನಮ್ಮ ವೈಷ್ಣವಿನೂ ರೆಡಿಯಾಗಿ ನಿಂತಿದ್ದಾಳೆ ರೀ. ಏನು ಗೊತ್ತಾ, ನಾವು ರೆಡಿಯಾಗಿ ಕಾಯ್ತಾ ಇದ್ದರೆ ಬಸ್ಸು ಬರಂಗಿಲ್ಲ ರೀ. ಅದೇ ನಾವು ರೆಡಿ ಆಗದೇನೆ ಇನ್ನೂ ರೆಡಿ ಆಗ್ತಾ ಇದ್ದೆ ಮನೆಯೊಳಗೆ ಇದ್ದರೆ ಬಸ್ ಬಂದು ನಿಂತ್ಕೊಂಡಿರುತ್ತೆ ರೀ. ಹೀಗೆ ಆಗುತ್ತೆ ನೋಡಿರಿ ಯಾವಾಗಲೂ. ರೆಡಿಯಾಗಿ ನಿಂತ್ರೆ ಅವತ್ತಂತೂ ಬಸ್ಸೇ ಬರೋದಿಲ್ಲ ರೀ. ನಾವೇನಾದರೂ ಒಳಗಡೆ ಇದ್ದರೆ ಬಸ್ ಬಂದೇ ಬಿಡುತ್ತೆ ರೀ ಅವತ್ತು. ಅವಳು ನಿಂತ್ಕೊಂಡು ಸಾಕಾಗಿ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಲು ರೀ. ಅಷ್ಟರಲ್ಲಿ ಬಸ್ ಬಂತು ರೀ. ಅವಳು ಸ್ಕೂಲಿಗೆ ಹೋದ್ಲು ರೀ. ಈ ಕಡೆಗೆ ಹುಣಸೆ ಹಣ್ಣು ಇತ್ತು ರೀ. ಈ ಚಳಿಗಾಲದಲ್ಲಂತೂ ಹುಣಸೆ ಹಣ್ಣು ಈರುಳ್ಳಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ನೋಡಿರಿ. ಈ ಚಳಿಗೆ ಅದೊಂಚೂರು ಒಂಚೂರು ಇದಾಗಿಬಿಟ್ರೂ ಉಳ್ಳ ಅವು ಈರುಳ್ಳಿನೂ ಕೊಳಿತಾ ಇರ್ತಾವೆ ರೀ. ಅವಾಗವಾಗ ಕೈ ಆಡಿಸ್ತಾ ಚೆಕ್ ಮಾಡ್ತಾ ಇರ್ಬೇಕು ರೀ. ಹಾಗೆ ಬಟ್ಟೆನೂ ಒಗೆದು ಹಾಕಿದ್ನಿ ರೀ. ಅವು ಹಾ ಗಾಳಿ ಮೂಡು ಗಾಳಿಗೆ ಹಾರಾಡಿ ಕೆಳಗಡೆ ಬೀಳ್ತಿದ್ವು ರೀ. ಹಾಗೆ ಒಂದೊಂದು ಹಾಕ್ತಾ ಹೋಗ್ತಾ ಇದ್ದೀನಿ ರೀ ಬಟ್ಟೆನ. ಇರು ಇದು ಹುಣಸೆ ಹಣ್ಣು ರೀ ನಾವು ಹಾಕ್ತಾ ಇರ್ಬೇಕು ರೀ ಬಿಸಿಲಿಗೆ, ಇಲ್ಲಾಂದ್ರೆ ಅದು ರೆಕ್ಕೆ ಹುಳ ಆಗ್ತಾವೆ ರೀ. ಆಮೇಲೆ ಹುಣಸೆ ಕಪ್ಪ ಅಲ್ಲೊಂದು ಇಲ್ಲೊಂದು ಉಳ್ಕೊಂಡಿರ್ತಾವಲ್ಲ ರೀ, ಅವ್ರು ಮಾರೋರು ಕ್ಲೀನ್ ಮಾಡಿ ಕೊಟ್ಟಿರಂಗಿಲ್ಲ ರೀ. ಹಾಗೆ ಅಲ್ಲೊಂದು ಇಲ್ಲೊಂದು ಮಧ್ಯೆ ಮಧ್ಯೆ ಹುಣಸೆ ಹಣ್ಣು ಬೀಜ ಇರ್ತಾವಲ್ಲ ರೀ, ಅದಕ್ಕೆ ಹುಳ ಹತ್ಕೊಂಡ್ಬಿಡ್ತಾವೆ ರೀ. ಹಾಗಾಗಿ ಆ ಹುಣಸೆ ಹಣ್ಣನ್ನು ನಾವು ಎರಡು ಕೆ ಜಿ ಒಟ್ಟಿಗೆ ತೊಗೊಂಡಿದ್ವಿ ರೀ. ಹಾಗಾಗಿ ಅದು ನಮ್ಗೆ ಬೇಗ ಬೇಗ ಖಾಲಿ ಆಗೋದಿಲ್ಲಲ್ಲ ರೀ. ಹಾಗಾಗಿ ಬಿಸಿಲಿಗೆ ಅವಾಗವಾಗ ಹಾಕ್ತಾ ಇರ್ತೀವಿ ರೀ ಈ ಥರ. ಹಿಂಗೆ ಬಿಸಿಲಿಗೆ ಅವಾಗವಾಗ ಹಾಕ್ತಾ ಇದ್ದರೆ ಅದು ಹುಳನ ಆಗೋದಿಲ್ಲ ರೀ, ಹುಳನ ಇದು ಆಗಿಬಿಡ್ತಾವೆ ರೀ ಅವು. ಹಾಗಾಗಿ ಅದೆಲ್ಲ ಒಣಗಿದ ಮೇಲೆ ಸ್ವಲ್ಪ ನಾವು ಹುಣಸೆ ಹಣ್ಣಿಗೆ ಉಪ್ಪನ್ನು ಸೇರಿಸಿ ಇಡ್ಬೇಕು ರೀ. ಕಲರ್ ಇವಾಗ ಹೇಗಿರುತ್ತೆ ನೋಡಿರಿ, ನಾವು ಹೊಸ ಹುಣಸೆ ಹಣ್ಣು ತೊಗೊಂಡಾಗ ಅವ ಅಷ್ಟೇ ಕಲರ್ ಇರ್ತೈತೆ ನೋಡಿರಿ, ಒಂಚೂರು ಕಪ್ಪಗಾಗಲ್ಲ ಹುಣಸೆಹಣ್ಣು. ಹಾಗಾಗಿ ಒಣಗಿ ಒಣಗಿದ ಮೇಲೆ ನಾನು ಸಾಯಂಕಾಲಕ್ಕೆ ಹಾಕಿ ಇಡ್ತೀನಿ ರೀ. ಅಷ್ಟರಲ್ಲಿ ಇವತ್ತು ಮಂಗಳವಾರ ಅಲ್ರಿ, ಹನುಮ ಜಯಂತಿ ಇತ್ತು ರೀ ಇವತ್ತು. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ ನೋಡಿರಿ. ಇವಾಗ ರೆಡಿಯಾಗಿ ನಮ್ಮ ಅಮ್ಮರು ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಬಂದು ಇವಾಗ ಟೀ ಎಲ್ಲನೂ ಕುಡಿದ್ಬಿಟ್ಟು ಮತ್ತೆ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಾನು ಫಸ್ಟ್ ಟೈಮ್ ರೀ ಹುಳಿಯಾರಕ್ಕೆ ಬಂದಿರೋದು ರೀ. ನಾವು ಹನುಮ ಜಯಂತಿನ ಫಸ್ಟ್ ಟೈಮ್ ನೋಡ್ತಾ ಇರೋದು ರೀ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ನೋಡಿರಿ ಇವಾಗ. ತುಂಬ ಚೆನ್ನಾಗಾಗತ್ತಂತ್ರಿ ಇಲ್ಲಿ, ಹಾಗಾಗಿ ಹೇಳ್ತಾ ಇದ್ದೀರಿ ನಮ್ಮ ಮನೆ ಪಕ್ಕದವರು, ಬರ್ರಿ ಹೋಗಿ ಬರೋಣ ಅಂತಂದು ಅವರು ಹೋಗಿದ್ದಾರೆ ರೀ. ನಾವು ಇವಾಗ ಹೋಗ್ತಾ ಇದ್ದೀವಿ ನೋಡಿರಿ. ತುಂಬ ಚೆನ್ನಾಗಾಗತ್ತೆ ಬಿಡ್ರಿ ಇಲ್ಲಂತೂ. ನಿನ್ನೆ ಹೋಗಿದ್ವಿ ರೀ, ಹಾಗೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ವಿ ರೀ. ನಿನ್ನೆ ತೇರಿತ್ತು, ಇವತ್ತು ಆಮೇಲೆ ಗೊಂಬೆಗಳನ್ನು ಕರೆಸಿರ್ತಾರಲ್ರಿ. ಇವತ್ತು ರಥ ಮೆರವಣಿಗೆ ಇದೆ ಐತ್ರಿ. ನಿನ್ನೆ ತೇರು ಆಗಿದೆ ರೀ, ಇವತ್ತು ಪಲ್ಲಕ್ಕಿ ಉತ್ಸವ ಐತ್ರಿ. ವೈಭವ ಹನುಮಾನ್ ಜಯಂತಿ ಹುಳಿಯಾರಲ್ಲಿ ಇತ್ರಿ. ಹಾಗಾಗಿ ಇವತ್ತು ಇವಾಗ ನಮ್ಮ ಮನೆಯಿಂದ ನಮ್ಮ ಮನೆಯಿಂದ ದೂರ ಇಲ್ಲರಿ, ಒಂಚೂರು ಅಷ್ಟೇ. ಹಾಂ, ಒಳಗಡೆ ಹೋಗ್ಬೇಕ್ರಿ, ಸಿಟಿ ಒಳಗಡೆ ಇದೆ ರೀ. ಹಾಗಾಗಿ ಹೋಗ್ತಾ ಇದ್ದೀವಿ ರೀ ಇವಾಗ. ದೂರ ಇಲ್ಲ ಅಂದ್ನಲ್ರಿ, ಬಂದೇ ಬಿಡ್ತು ನೋಡಿರಿ. ಲೈಟ್ಸ್ ಎಲ್ಲನೂ ಡೆಕೋರೇಷನ್ ಮಾಡಿದ್ರು ರೀ, ರೋಡ್ ಎಲ್ಲನೂ ಅಲಂಕಾರ ಮಾಡಿದ್ರು ರೀ. ಹಾಗೆ ಹನುಮಾನ್ ದೇವ್ರನ್ನ ಎಲ್ಲನೂ ಬ್ಯಾನರ್ಗಳನ್ನು ಹಾಕಿದ್ರು ರೀ. ತುಂಬ ಚೆನ್ನಾಗಿ ಡೆಕೋರೇಷನ್ನ ಮಾಡಿದ್ದಾರೆ ರೀ. ನಾವಂತೂ ಅದನ್ನು ಲೈಟ್ಸ್ ಎಲ್ಲನೂ ನೈಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ರೀ. ಲೈಟ್ ಕಲರ್ ಕಲರ್ ಲೈಟ್ಸು, ಆಮೇಲೆ ಆಂಜನೇಯದು ಸಿಮ್ ಇದನ್ನೆಲ್ಲನೂ ಹಾಕಿದ್ದಾರೆ ರೀ ದೇವ್ರದ್ದು. ತುಂಬ ಚೆನ್ನಾಗಿತ್ತು ರೀ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ದೀವಿ ನೋಡಿರಿ. ಫಸ್ಟ್ ಟೈಮ್ ರೀ ನಾವು ಹನುಮಾನ್ ಜಯಂತಿನ ನೋಡ್ತಾ ಇರೋದು. ತುಂಬ ಖುಷಿ ಆಯ್ತು ನೋಡಿರಿ ನನಗಂತೂ. ಇವಾಗ ಒಳಗಡೆ ದೇವಸ್ಥಾನ ಹತ್ರ ಬಂದ್ವಿ ನೋಡಿರಿ. ಇಲ್ಲಿ ನೋಡಿರಿ, ಇವರು ಡೊಳ್ಳು ಕುಣಿತನ ತರಿಸಿದ್ದಾರೆ ರೀ, ಆಮೇಲೆ ಯಕ್ಷಗಾನ ತರಿಸಿದ್ದಾರೆ ರೀ, ಸಾರಿ ಇದು ಮತ್ತು ಇದನ್ನು ತರಿಸಿದ್ದಾರೆ ರೀ, ಅದು ವೀರಭದ್ರ ದೇವ್ರನ್ನ ಕರೆಸಿದ್ದಾರೆ ರೀ. ಆಮೇಲೆ ಅವರು ವಚನ ಹೇಳ್ತಿರ್ತಾರೆ ರೀ, ಎಲ್ಲನೂ ಕರೆಸಿದ್ರು ರೀ. ಮತ್ತು ಗೊಂಬೆಗಳನ್ನ ಕರೆಸಿದ್ದಾರೆ ರೀ, ಚಿಂಪಾಂಜಿ ಅವೆಲ್ಲ ಆ ಥರದ ಗೊಂಬೆಗಳು, ಆಮೇಲೆ ದೊಡ್ಡ ದೊಡ್ಡ ಗೊಂಬೆಗಳನ್ನ ಎಲ್ಲನೂ ಕರೆಸಿದ್ರು ರೀ. ಇದೇ ನೋಡಿರಿ ಹನುಮ ಜಯಂತಿ ಪಲ್ಲಕ್ಕಿ ಉತ್ಸವ. ಒಂದು ರೌಂಡು ಮೆರವಣಿಗೆನ ಮಾಡ್ತಾರೆ ರೀ. ಹುಳುವ ಹುಳಿಯಾರು ಒಂದು ರೌಂಡು ಇದನ್ನು ಮಾಡ್ತಾರೆ ರೀ. ದೇವ್ರನ್ನ ಕರ್ಕೊಂಡು ಪಲ್ಲಕ್ಕಿ ಉತ್ಸವನ ಮುಗಿಸ್ತಾರೆ ರೀ. ನೈಟೇ ಮಾಡ್ತಾರೆ ರೀ ಅವರು. ತುಂಬ ಚೆನ್ನಾಗಿರುತ್ತೆ ರೀ. ಹಳ್ಳಿಯಿಂದನೂ ಎಷ್ಟೊಂದು ಜನ ಬಂದಿದ್ದರು ರೀ. ಮತ್ತು ಎಲ್ಲ ಕಡೆಯೂ ಊಟದ ವ್ಯವಸ್ಥೆ ಇಟ್ಟಿದ್ದರು ರೀ. ತುಂಬ ಜನ ಬಂದಿದ್ರಲ್ಲ ರೀ. ಹಾಗಾಗಿ ಹನುಮಾನ್ ಜಯಂತಿ ದಿನ ಅಂತೂ ಇವು ದಿನಸಿ ಅಂಗಡಿಗಳು, ಬಟ್ಟೆ ಅಂಗಡಿಗಳು, ಎಲ್ಲ ಅಂಗಡಿಗಳಲ್ಲೂ ಅಂಗಡಿ ಮುಂದ್ಗಡೆ ಊಟನ ಇಟ್ಟಿದ್ದರು ರೀ. ಯಾರು ಹನುಮಾನ್ ಜಯಂತಿಗೆ ಬರ್ತಾರೆ ನೋಡಿರಿ, ಎಲ್ರಿಗೂ ಊಟನ ಇಟ್ಟಿದ್ರು ರೀ. ಎಲ್ಲ ಕಡೆಗೂ ಇತ್ತು ನೋಡಿರಿ. ಎಲ್ಲಿ ನೋಡ್ತೀವಿ ಅಲ್ಲಿ ಊಟನ ಎಲ್ಲ ಕಡೆ ಇಟ್ಟಿದ್ರು ರೀ. ನಾನಂತೂ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನೋಡಿರಿ. ಹನುಮಾನ್ ಜಯಂತಿ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ರೀ ಹುಳಿಯಾರಲ್ಲಿ. ಅದನ್ನು ನೋಡೋಕೆ ಎರಡು ಕಣ್ಣು ಸಾಲದು ನೋಡಿರಿ, ಅಷ್ಟು ಚೆನ್ನಾಗಿತ್ತು ರೀ ಅವತ್ತು ಮಾತ್ರ. ನೋಡಿರಿ ಎಷ್ಟು ಚೆನ್ನಾಗಿದೆ ರೀ ಲೈಟ್ಸು, ಎಲ್ಲ ಕಡೆನೂ ಲೈಟ್ಸೇ ಲೈಟ್ಸ್ ರೀ. ಎಲ್ಲಿ ನೋಡ್ತೀವಿ ಅಲ್ಲಿ ಲೈಟ್ಸ್, ಡೆಕೋರೇಷನ್, ಅಲಂಕಾರ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ರೀ. ಮತ್ತು ದೇವಸ್ಥಾನದೊಳಗಡೆನೂ ಇಷ್ಟೇ ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ ರೀ. ಎಲ್ಲಿ ಕಾಲಿಡೋಕ್ಕೂ ಇದು ಇಲ್ಲರಿ, ಅಷ್ಟೊಂದು ರಶ್ ಇತ್ತು ರೀ ಅವತ್ತು ಮಾತ್ರ. ಆದಷ್ಟು ವಿಡಿಯೋನ ಮಾಡಿದ್ದೀನಿ ನೋಡಿರಿ ನಾನು. ಆಮೇಲೆ ಊಟ ಎಲ್ಲನೂ ಅಲ್ಲೇ ಇತ್ತು ರೀ. ಎಲ್ರೂ ತುಂಬ ಹಚ್ಕೊತಾರೆ ಬಿಡ್ರಿ ಈ ಕಡೆಗೆ ಮಾತ್ರ. ಇಲ್ಲಿ ನೋಡಿರಿ, ಆಮೇಲೆ ಚಿಂಪಾಂಜಿ ಎಲ್ಲನೂ ಕರೆಸಿದ್ರಲ್ರಿ. ನಮ್ಮ ಚಾರವ್ರಂತೂ ಇದನ್ನು ನೋಡೋಕಂತ್ರು ನಿಂತ್ಕೊಂಡ್ಬಿಟ್ಟಿದ್ದಾರೆ ರೀ. ಅದನ್ನ ಮುಂದೆ ಬಿಟ್ಟು ಬರ್ತಾನೆ ಇಲ್ಲರಿ. ಆ ಗೊಂಬೆ ಹತ್ರ ಎಲ್ಲರೂ ಫೋಟೋ ತೆಗ್ಸೋದು, ಸೆಲ್ಫಿ ತೆಗೋದು ಎಲ್ಲನೂ ಮಾಡ್ತಾಯಿದ್ರು ರೀ. ನಾವು ಹಾಗೇನೆ ಈ ಕಡೆಗೆ ಅದನ್ನೆಲ್ಲನೂ ನೋಡಿಕೊಂಡು ಪಲ್ಲಕ್ಕಿನ ಪಲ್ಲಕ್ಕಿಗೆ ನಮಸ್ಕಾರ ಮಾಡಿಕೊಂಡು ಇವಾಗ ಆಂಜನೇಯ ದೇವಸ್ಥಾನಕ್ಕೂ ಒಳಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ಇವಾಗ ಮನೆ ಕಡೆಗೆ ಹೊರಟು ಬಂದ್ವಿ ನೋಡ್ರಿ.
ಇವಾಗ ಮನೆಗೆ ಬಂದ್ವಿ ನೋಡಿರಿ. ಇನ್ನೂ ಇತ್ತು ರೀ ನಾವು, ನನ್ನ ವೈಷ್ಣವಿಗೆ ನಿದ್ದೆ ಬರ್ತಾಯಿತ್ತಲ್ರಿ, ಹಾಗೆ ಬಂದ್ವಿ ನೋಡಿರಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನೋಡ್ತಾ ಇದ್ದೀರಾ ನೋಡ್ತಿರ್ತೀರ ತುಂಬ ಜನ, ಪ್ಲೀಸ್ ಲೈಕ್ ಕೊಡಿ. ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್.